ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇವತ್ತು ನವರಾತ್ರಿಯ 9ನೇ ದಿವಸದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಇವತ್ತು ಸಿದ್ಧಿರಾತ್ರಿ ದೇವಿಯ ಒಂದು ಆರಾಧನೆ. ಸಿದ್ಧಿರಾತ್ರಿ ಅಂತ ಹೇಳಿದ್ರೆ ಸಕಲ ಸಂಪತ್ತುಗಳನ್ನು, ಶಕ್ತಿಯನ್ನು ಹಾಗೂ ಸಿದ್ಧಿಯನ್ನು ನೀಡ್ತಕ್ಕಂಥ ದೇವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಅತ್ಯಂತ ಶ್ವೇತವರ್ಣವಾಗಿರ್ತಕ್ಕಂಥ ದೇವಿ ಕಮಲದ ಒಂದು ಮೇಲೆ ಕೂತಿರ್ತಾಳೆ. ತನ್ನಲ್ಲಿ 8 ಸಿದ್ಧಿಗಳನ್ನು ಹೊಂದಿರತಕ್ಕಂಥ ದೇವಿ ವಿಶೇಷವಾಗಿರ್ತಕ್ಕಂಥ ಪ್ರೀತಿಯನ್ನ ತೋರ್ತಾಳೆ ಅಂತೇಳಿ ಹೇಳಲಾಗತ್ತೆ. ಈ ಒಂದು 8 ದಿವಸಗಳ ಕಾಲ ನಿರಂತರವಾಗಿ ಯಾರೆಲ್ಲ ಉಪವಾಸ ವ್ರತಾಚರಣೆಯನ್ನ ಮಾಡಿರ್ತಾರೆ, ಅದರಲ್ಲಿ ಆ ಎಲ್ಲ ಭಕ್ತರಿಗೆ 9ನೇ ದಿವಸ ಕೃಪಾ ಕಟಾಕ್ಷವನ್ನು ತೋರ್ತಕ್ಕಂಥ ದೇವಿ ಅಂತ ಹೇಳಿ ಕೂಡ ಹೇಳಲಾಗತ್ತೆ. ಕೈಯಲ್ಲಿ ಕಮಲವನ್ನ ಹಿಡಿದು ಕಮಲದ ಮೇಲೆ ಆಸೀನರಾಗಿರ್ತಕ್ಕಂಥ ದೇವಿ ಈ ಸಿದ್ಧಿದಾತ್ರಿ ದೇವಿ. ಸಕಲ ಐಶ್ವರ್ಯಗಳನ್ನು ನೀಡೋದ್ರ ಮೂಲಕ ಮನಸ್ಸಿಗೆ ಶಾಂತಿ, ನೆಮ್ಮದಿಯನ್ನ, ಹಾಗೆಯೇ ಸ್ತೋತ್ರಗಳನ್ನ ಈಡೇರಿಸ್ತಕ್ಕಂಥ ದೇವಿ ಅಂತ ಹೇಳಿ ಕೂಡ ಹೇಳಲಾಗತ್ತೆ. ಯಾರೆಲ್ಲ ಈ ಸಿದ್ಧಿದಾತ್ರಿ ದೇವಿಯನ್ನ ಆರಾಧನೆ ಮಾಡ್ತಾರೆ ಅವರು ತಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಎಲ್ಲ ದೂರ ಆಗ್ತಾರೆ ಅಂತೇಳಿ ಹೇಳುತ್ತೆ. ಅದರಲ್ಲೂ ಕೂಡ ಪುರಾಣದ ಪ್ರಕಾರ ಈ ಸಿದ್ಧಿದಾತ್ರಿ ದೇವಿಯನ್ನ ಅಷ್ಟ ಒಂದು ಕಷ್ಟಗಳಿಂದ ದೂರ ಮಾಡ್ತಕ್ಕಂಥ ದೇವಿ ಅಂತ ಹೇಳಿ ಹೇಳಲಾಗತ್ತೆ. ನಾನು ಆಗಲೇ ಹೇಳಿದೆ, ಅಷ್ಟ ಸಿದ್ಧಿಗಳನ್ನ, ಅಣಿಮ, ಗರಿಮ, ಮಹಿಮ, ಹೀಗೆ 8 ಸಿದ್ಧಿಗಳನ್ನು ತನ್ನಲ್ಲಿ ಹೊಂದಿರತಕ್ಕಂಥ ದೇವಿ ಆ ಎಲ್ಲವನ್ನ ಭಕ್ತರಿಗೆ ಕೊಟ್ಟು ಕಾಪಾಡ್ತಾಳಂತೆ. ನಾವೇನು ಅಂದರೆ ಶ್ರದ್ಧಾಭಕ್ತಿಯಿಂದ ಈ ಒಂದು ಸಿದ್ಧಿದಾತ್ರಿ ಗೌರಿಯನ್ನ ಪೂಜೆ ಮಾಡ್ತಕ್ಕಂಥದ್ದು ತುಂಬ ಅವಶ್ಯಕ. ಈ ಒಂದು ಇವತ್ತಿನ ಕೊನೆಯ ದಿವಸ ಆಗಿರೋದ್ರಿಂದ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕು. ಕೆಲವೊಂದು ಮನೆಯಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ 9ನೇ ದಿವಸ ಆಗಿದ್ದರಿಂದ ಕನ್ಯಾ ಮಕ್ಕಳಿಗೆ, ಅಂದರೆ ಋತುಮತಿ ಆಗಿರ್ತಕ್ಕಂಥ ಪುಟ್ಟ ಮಕ್ಕಳಿಗೆ ಇವತ್ತು ಊಟವನ್ನು, ಪಾದಪೂಜೆಯನ್ನು ಮಾಡಿ ಊಟವನ್ನು ಹಾಕ್ತಕ್ಕಂಥದ್ದು ಸಂಪ್ರದಾಯ. ಅವರಿಗೆ ಮನಸ್ಸಿಗೆ ಖುಷಿ ಆಗ್ತಕ್ಕಂಥ ಒಂದು ಪುಟ್ಟ ಪುಟ್ಟ ಉಡುಗೊರೆಗಳನ್ನು ಕೊಡೋದ್ರ ಮೂಲಕ ಇವತ್ತಿನ ಪೂಜೆಯನ್ನು ಅತ್ಯಂತ ಸಾಂಗೋಪಾಂಗವಾಗಿ ನೆರವೇರಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಅದೇ ರೀತಿ ಯಾರಿಗೆಲ್ಲ ಒಂದು ದುರ್ಗಾ ಸಪ್ತಶತಿ ಪಾರಾಯಣ ಮಾಡಲಿಕ್ಕಾಗತ್ತೆ, ಮಹಾಸಪ್ತಶತಿ ಪಾರಾಯಣ ಮಾಡಲಿಕ್ಕಾಗತ್ತೆ ಮಾಡಿ. ಅದು ಯಾವುದೂ ಆಗದಿರೋರು ಯೂಟ್ಯೂಬಲ್ಲಾದರೂ ನೋಡಿಕೊಂಡು ಒಂದಷ್ಟು ಭಕ್ತಿಯಿಂದ ಪೂಜೆಯನ್ನು ಮಾಡಿ. ಅದೂ ಆಗಲಿಲ್ಲ ಅಂದರೆ ಒಂದೇ ಒಂದು ಸುಲಭವಾಗಿರ್ತಕ್ಕಂಥ ಮಂತ್ರ ಓಂ ಐಂ ಹ್ರೀಂ ಶ್ರೀಂ ಸಿದ್ಧಿದಾತ್ರಿ ದೇವಿಯೇ ನಮಃ. ಇದನ್ನು ನಿಮ್ಮ ಶಕ್ತಾನುಸಾರವಾಗಿ 21, 51, 108 ಬಾರಿ ಹೇಳಿದ್ರು ಸಾಕು, ಆ ದೇವಿ ನಿಮಗೆ ಅನುಗ್ರಹವನ್ನು ಕೊಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ನಾಳೆ ವಿಶೇಷವಾಗಿರ್ತಕ್ಕಂಥ ಆಯುಧ ಪೂಜೆ, ನೀವು ಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ಪ್ರತಿಯೊಂದು ಆಯುಧವನ್ನು ಪೂಜೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿ. ಮತ್ತು ಜೊತೆಗೆ ನಾಡಿದ್ದು ನಾವೆಲ್ಲರೂ ಕೂಡ ಏಕತೆಯಿಂದ ಬನ್ನಿಯನ್ನು ಕೊಟ್ಟು ಬಾಳು ಬಂಗಾರವಾಗಿ ಅಂತಕ್ಕಂಥ ಒಂದು ಪ್ರತಿಯೊಬ್ಬರು ಒಬ್ರಿಗೊಬ್ರು ಶುಭಾಶಯಗಳನ್ನು ಕೊಡ್ತಕ್ಕಂಥ ದಿವಸ. ಆ ದಿವಸದ ಕೂಡ ಎಲ್ಲರೂ ಕೂಡ ಹಾರ್ದಿಕವಾಗಿ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾಡ ಹಬ್ಬ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ದಸರಾ ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಸರ್ವರಿಗೂ ಕೂಡ ಮಂಗಳವನ್ನು ಉಂಟು ಮಾಡಲಿ ಆ ಭಗವತಿ ಅಂತ ಹೇಳಿ, ನವದುರ್ಗೆಯರು ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.